ಸಾವಿರ ವಿಡಿಯೋ ಮಾಡೋ ಬದಲು ಒಂದು ವಿಡಿಯೋ ಮಾಡಿ ಜನಕ್ಕೆ ಒಂದು ವಿಷಯ ತಲುಪಿಸಬೇಕು ಅನ್ನೋದು ನನ್ನ ಉದ್ದೇಶ. ಕಾಮಿಡಿ ವಿಡಿಯೋ ಬಿಡಿ, ಅದು ನಾನು ನಿಮ್ಮನ್ನು ನಗ್ಸೋದಕ್ಕೋಸ್ಕರ ಮಾಡೋ ವಿಡಿಯೋ. ಬಟ್ ಸಮಾಜಕ್ಕೋಸ್ಕರ ಒಂದು ಸಾವಿರ ವಿಡಿಯೋ ಮಾಡೋದಲ್ಲ, ಒಂದು ವಿಡಿಯೋ ಮಾಡಿ ಒಂದು ನಿಜಾಂಶ ತಿಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ನಾನು ಯಾರ ವಿಷಯ ಮಾತಾಡ್ತಾ ಇದ್ದೀನಿ ಅಂತಂದರೆ, ನಿಜವಾಗಿಯೂ ಲಾಯರ್ ಆಗಿ ಇಡೀ ಕರ್ನಾಟಕದವರು ಇವನು ಸುಳ್ಳು ಲಾಯರ್ ಅಂತ ಹೇಳಿದ್ರು, ಬಟ್ ಸರ್ಟಿಫಿಕೇಟ್ ತೋರಿಸಿ ನಾನೇ ನಿಜವಾದ ಲಾಯರ್ ಅಂತ ಹೇಳಿದ್ರಲ್ಲ, ಧೀರ ನಮ್ಮೆಲ್ಲರ ನಾಯಕ ಲಾಯರ್ ಜಗದೀಶ್ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದರೆ ಅವರು ಇಲ್ಲಿವರೆಗೂ ಎಷ್ಟು ವಿಡಿಯೋ ಮಾಡಿದ್ದಾರೆ, ಸಮಾಜದ ಕಳಕಳಿ, ಬಡವರಿಗೆ ಎಷ್ಟು ನ್ಯಾಯ ಕೊಡಿಸಿದ್ದಾರೆ, ಅವರ ಕ್ಲೈಂಟ್ಗಳಿಗೆ ಎಷ್ಟು ನ್ಯಾಯ ಕೊಡಿಸಿದ್ದಾರೆ, ಹೈಕೋರ್ಟ್ ಮುಂದೆ ಎಷ್ಟು ಜನರ ನ್ಯಾಯ ಕೊಡಿಸಿದ್ದಾರೆ. ನೀವು ನೋಡಿಲ್ವ ವಿಡಿಯೋಗಳನ್ನ? ದಯವಿಟ್ಟು ನೋಡಿ. ನೋಡಿಲ್ಲ ಅಂತಂದರೆ ಅವರು ಬಡವ್ರಿಗೆ ಫೀಸೇ ತಗೊಳ್ಳಲ್ಲ ಅವರು, ಗೊತ್ತಾಯ್ತಾ? ಹೆಂಗೆ ಸಂತೋಷ್ ರಾವ್ಗೆ ಸೌಜನ್ಯ ಕೇಸೆ ಸಂತೋಷ್ ರಾವ್ಗೆ ಫೀಸ್ ತಗೊಂಡಿಲ್ವಲ್ಲ, ಅದೇ ರೀತಿ ಅವ್ರು ತುಂಬ ಸಹಾಯ ಮಾಡಿದ್ದಾರೆ ಎಲ್ಲರಿಗೂ, ಬಡವರು ತುಂಬ ಸಹಾಯ ಮಾಡಿದ್ದಾರೆ. ಅವ್ರು ಯಾರು ಅವ್ರ ಅವರ ಕ್ಲೈಂಟ್ಗಳಿಗೆ ಅವ್ರು ದುಡ್ಡೇ ಇಸ್ಕೊಳ್ಳಲ್ಲ. ಯಾಕೆ ಅಂತಂದರೆ ಅವ್ರ ಹತ್ರ ನೂರಾರು ಕೋಟಿ ದುಡ್ಡಿದೆ. ಅವ್ರು ಹೇಳೋ ಪ್ರಕಾರ ಅವರು ಎಷ್ಟೋ ಎಕರೆ ಕೋಟಿ ಕೋಟಿ ಇದ್ದಾರೆ ಅವರು. ಸೊ ಅದೇ ರೀತಿ ಅವ್ರ ಬಗ್ಗೆ ನಾವು ಒಂದೆರಡು ಮಾತಾಡಬೇಕು ಅಂತಂದರೆ ಈ ಒಂದು ವಿಡಿಯೋ ಸಾಕಾಗಲ್ಲ. ಬಟ್ ನಾನು ಹೇಳ್ತಿರೋದು ಅವರು ಅವ್ರ ಉದ್ದೇಶ, ಅವರ ಕನಸು ಸಿ ಎಮ್ ಆಗಬೇಕು ಅಂತ. ಸಿ ಎಮ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ, ಅದು ನೆಕ್ಸ್ಟ್ ಸಿ ಎಮ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅವರು ನಿಜವಾಗಿಯೂ ಒಬ್ಬ ಎಜುಕೇಷನ್ ಎಜುಕೇಟೆಡ್ ಆಗಿದ್ದಿದ್ರೆ, ಅಥವಾ ನಮ್ಮ ಕರ್ನಾಟಕದಲ್ಲೇ ಇರೋ ವ್ಯಕ್ತಿ ಆಗಿದ್ದಿದ್ರೆ, ಅಥವಾ ನಮ್ಮ ಇಂಡಿಯಾ ಸಂವಿಧಾನ, ಅಥವಾ ನಮ್ಮ ಎಜುಕೇಷನ್ ಪಾಲಿಸಿ ಏನಿದೆ, ಅಥವಾ ನಾವು ಏನು ಇಷ್ಟು ವರ್ಷ ಅವರು ಓಟ್ ಹಾಕೊಂಡ್ ಬಂದಿದ್ದಾರಲ್ಲ, ಅದ್ರದ ಅದರ ಅರ್ಥ ಅವ್ರಿಗೆ ಗೊತ್ತಿದ್ದಿದ್ರೆ ನಾನು ಸಿ ಎಮ್ ಆಗ್ತೀನಿ ಅಂತ ಯಾಕೆ ಹೇಳ್ತಾಯಿದ್ರು? ಹೇಳ್ತಾ ಇರಲಿಲ್ಲ. ಅದಕ್ಕೆ ಹೇಳೋದು ನಮ್ಮ ಕಾಮಿಡಿ ಜಗಣ್ಣ ಅಂತ. ನಾನು ಲಾಯರ್ ಜಗಣ್ಣ ಅಂತ ಹೇಳೋಕೆ ಇಷ್ಟಪಡಲ್ಲ, ಕಾಮಿಡಿ ಜಗಣ್ಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲ, ಒಂದು ನಿಜಾಂಶ ಅರ್ಥ ಮಾಡ್ಕೊಳ್ಳಿ. ನಮ್ಮ ಕಾಂಗ್ರೆಸ್, ನಮ್ಮ ಬಿ ಜೆ ಪಿ, ನಮ್ಮ ಜೆ ಡಿ ಎಸ್ ಈ ಮೂರು ಪಕ್ಷನ ದಾಟಿ ನಾನು ಸಿ ಎಮ್ ಆಗ್ತೀನಿ ಅಂತ ಇದ್ದಾರೆ. ನನಗೀಗ ಅರ್ಥ ಆಗ್ತಾ ಇರೋದು, ನನಗೆ ತಟ್ಟಂತ ಕೇಳಿ ಪ್ರಶ್ನೆ ಒಂದು ಕಾರ್ಯಕ್ರಮ ಬರುತ್ತಲ್ಲ, ಅದೇ ರೀತಿ ಈಗ ಈ ಕ್ವಶನ್ಗೆ ನಮ್ಮ ಯೂಟ್ಯೂಬರ್ ಚಂದನ್ ಗ್ಯಾಪ್ನಾಗ ಬರ್ತಾರೆ. ಅವರು ಯುವಕರಿಗೆ ಬಿಸಿ ರಕ್ತದ ಯುವಕರು ದುಡುಕಬಾರ್ದು ಅನ್ನೋದಕ್ಕೆ ತುಂಬ ಉದಾಹರಣೆ ಅವರು ಚಂದನ್ ಅವರು. ಅವ್ರಿಗೂ ನಾನು ಎರಡು ಮೂರು ಸಲ ಕಮೆಂಟ್ ಮಾಡಿದ್ದೀನಿ, ನೀವು ಚಂದನ್ ಅಂತ ಹೆಸರಿಕೊಂಡಿದ್ದೀರಾ, ಚಂದನ ಟಿ ವಿ ಅವ್ರ ಥರ ತಾಳ್ಮೆಯಿಂದ ಮಾತಾಡಿ ಅಂತಲೇ ನಾನು ಅವ್ರು ಕಮೆಂಟ್ ಮಾಡಿದ್ದೀನಿ. ಬಟ್ ಅವ್ರಿಗೆ ಅರ್ಥ ಆಗ್ತಾಯಿಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ. ಒಂದಿನ ಅವ್ರಿಗೆ ಅರ್ಥ ಆಗುತ್ತೆ, ಯಾಕೆಂದರೆ ಬಿಸಿ ರಕ್ತ ಅಲ್ವಾ, ಸೊ ಏನೂ ಮಾಡೋಕ್ಕಾಗಲ್ಲ. ಬಟ್ ಲಾಯರ್ ಜಗದೀಶ್ ಅವರೇ, ನಾನು ನಿಮ್ಮ ಹತ್ರ ನನಗೆ ಸಾಧ್ಯ ಆದರೆ ನೀವು ಒಂದು ಇಂಟರ್ವ್ಯೂ ಕೊಡಿ ಸಾಕು ನನಗೆ, ಒಂದು ಇಂಟರ್ವ್ಯೂ ಕೊಡಿ. ನಿಮ್ಮನ್ನು ಇಡೀ ಜನ ನಿಮ್ಗೆ ಏನು ಅಂತ ಅರ್ಥ ಮಾಡಿಸಿಲ್ಲ ವಾಸ್ತವ, ನಾನು ಅರ್ಥ ಮಾಡಿಸ್ತೀನಿ. ಅಲ್ಲ ರೀ, ನೀವು ಸಿ ಎಮ್ ಆಗಬೇಕು ಅಂತಂದರೆ ಜನಗಳು ಓಟಿಂದ ಸಾಧ್ಯನಾ? ಲಾಯರು ಅಂತ ಹೇಳ್ತೀರಲ್ವಾ, ಜನಗಳು ಓಟ್ ಮಾಡಿದ್ರೆ ನೀವು ಸಿ ಎಮ್ ಆಗ್ತೀರಾ? ನೀವು ಸಿ ಎಮ್ ಆಗಬೇಕು ಅಂತಂದರೆ ಯಾರ್ದು ಬೆಂಬಲ ಬೇಕು ನಿಮಗೆ? ಸಚಿವರ ಬೆಂಬಲ ಬೇಕು ಅಲ್ವಾ? ಹಾಂ, ಆಪರೇಷನ್ ಕಮಲ ಮಾಡ್ತೀರಾ ನೀವು?
ಯಾರನ್ನು ಮಂಕ್ ಮಾಡ್ತಾ ಇದ್ದೀರಾ? ವಿಡಿಯೋ ಮಾಡಿ ಏನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರಾ? ಯಾವುದೂ ನಡೆಯಲ್ಲ, ಅರ್ಥ ಆಯ್ತಾ? ವಿಡಿಯೋ ಬೇಕಾ, ಲೈಕ್ಸ್ ಬೇಕಾ? ನಾವು ವಿಡಿಯೋ ಲೈಕ್ಸ್ ದುಡ್ಡು ಮಾಡಬೇಕು ಅನ್ನಂಗಿದ್ದಿದ್ರೆ ದಿನಕ್ಕೊಂದು ವಿಡಿಯೋ ಮಾಡ್ತೀವಿ, ದಿನಕ್ಕೊಂದು ವಿಡಿಯೋ ಮಾಡ್ತೀವಿ. ಯಾಕೆಂದರೆ ನಾವು ದುಡ್ದು ದುಡಿತಾ ಇದ್ದೀವಿ, ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ದುಡಿತಾ ಇದ್ದೀವಿ, ಅರ್ಥ ಆಯ್ತಾ? ನೀವು ಎಲ್ಲೋ ದುಡಿತಾ ಇದ್ದೀರಾ. ಹಿರಿಕರು ಮಾಡಿಕ್ಕಿದ್ದಾರ್ರಿ ನಿಮಗೆ ಸಹಾಯ ಮಾಡಿ, ದಾನ ಧರ್ಮ ಮಾಡಿ. ಅದು ಆಗಲಿಲ್ಲ ಸಿ ಎಮ್ ಆಗಬೇಕು ಅಂತಂದರೆ ಸಚಿವರನ್ನ ಕೊಂಡ್ಕೊಳ್ಳಿ. ನೋಡಿಲ್ವಾ ನೀವು ನ್ಯೂಸ್ಗಳು ನೋಡಿಲ್ವಾ? ಹಾಂ, ಆಪ್ರೇಷನ್ ಕಮಲ ನೋಡಿಲ್ವಾ ನೀವು? ಅದು ನಿಮ್ಮ ಕೈಲಿ ಮಾಡೋಕ್ಕಾಗತ್ತಾ? ಮಾಡೋಕ್ಕಾಗಿಲ್ಲ ಅಂತಂದರೆ ಈ ಸುಳ್ಳು ಸುಳ್ಳು ಅದನ್ನೆಲ್ಲ ಮಾಡಿ ಏನಕ್ಕೆ ವೀಡಿಯೋಗಳು ಮಾಡ್ತೀರಾ? ಸಿ ಎಮ್ ಆಗಬೇಕು ಸಿ ಎಮ್ ಆಗಬೇಕು ಅಂತ ಆಗತ್ತಾ? ಎಮ್ ಎಲ್ ಎ ಆಗ್ರಿ ನೀವು. ಎಮ್ ಎಲ್ ಎ ಆಗಬೇಕು ಅಂತಂದರೆ ಏನೇನು ಮಾಡಬೇಕು ಅಂತ ಗೊತ್ತಾ ನಿಮಗೆ? ಹಾಂ, ಎಷ್ಟು ಖರ್ಚು ಮಾಡಬೇಕು ಅಂತ ಗೊತ್ತಾ ನಿಮಗೆ? ಹ್ಞೂ, ನಿಮ್ಮ ಊರಲ್ಲಿ, ನಿಮ್ಮ ಏರಿಯಾದಲ್ಲಿ ನಮ್ಮ ಧರ್ಮದ ಗಣೇಶನ ದೇವಸ್ಥಾನ, ಗಣೇಶನ ಉತ್ಸವನೇ ಮಾಡೋಕ್ಕೆ ಬಿಡಲ್ಲ ನೀವು. ನಿಮಗೆ ಯಾರು ಓಟ್ ಹಾಕ್ತಾರೆ? ಪಬ್ಲಿಕ್ಕಿಗೆ ಪ್ರಾಬ್ಲಮ್ ಆಗುತ್ತೆ ಅಂತೀರಾ? ಪಬ್ಲಿಕ್ಕೇ ಮಾಡ್ತಿರೋದು ಗಣೇಶ ಉತ್ಸವನ. ಅವ್ರಿಗೆ ಗೌರ್ಮೆಂಟ್ ಅವ್ರು ಕೊಡಬೇಕು, ಪೊಲೀಸ್ ಅವರು ಅನುಮತಿ ಕೊಡ್ತಾರೆ, ಅರ್ಥ ಆಯ್ತಾ? ಸೊ ಅಂಥದ್ರಲ್ಲಿ ನಿಮ್ಮ ಏರಿಯಾದಲ್ಲಿ ನೀವು ಓಟ್ ತಗೊಳ್ಳಿಲ್ಲ ಅಂತಂದರೆ ಇನ್ನೆಲ್ಲಿ ಓಟ್ ತಗೊಳಕ್ಕೆ ಸಾಧ್ಯ ನೀವು? ಸುಮ್ಮನೆ ಕಾಮಿಡಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ ಜಗಣ. ಇದನ್ನು ಸೀರಿಯಸ್ ಆಗಿ ನೀವು ಅರ್ಥ ಮಾಡ್ಕೊಳ್ಳಿ. ನನಗೆ ನೀವು ಇಂಟರ್ವ್ಯೂ ಕೊಡಬೇಕು, ಕೊಟ್ಟೆ ಕೊಡ್ತೀರಾ. ನಾನು ಇಂಟರ್ವ್ಯೂ ತೊಗೋತೀನಿ. ಯಾಕೆ ತೊಗೋತೀನಿ ಗೊತ್ತಾ? ದಿನಕ್ಕೆ ಒಂದು ಹದಿನೈದು ವೀಡಿಯೋ ಮಾಡಿಕೊಂಡು ನಾನು ಮಾತಾಡಿದ್ದೆ ಮಾತು ಅನ್ನೋದನ್ನು ಯಾರು ನಂಬಕ್ಕೆ ಹೋಗ್ಬೇಡಿ ಪ್ರಜೆಗಳು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ನೀವು ಸತ್ಯನ ಸತ್ಯ ಅಂತ ಹೆಂಗೆ ನಂಬ್ತೀರಾ ನೀವು? ಅವ್ರು ಹೇಳೋದೆಲ್ಲ ಸತ್ಯ ಅಂತ ಹೆಂಗೆ ನಂಬ್ತೀರಾ? ನೋಡ್ತಾ ಇದ್ದೀನಿ ಕಮೆಂಟ್ಸ್ಗಳೆಲ್ಲ, ಜಗ್ಗಣ್ಣ ಜಗ್ಗಣ್ಣ ಜೈ ಜಗ್ಗಣ್ಣ ಜೈ ಜಗ್ಗಣ್ಣ. ಏನು ಜಗ್ಗಣ್ಣ, ಏನು ಜಗ್ಗಣ್ಣ? ಅವ್ರು ಯಾರು ನ್ಯಾಯ ಕೊಡಿಸಿದ್ದಾರೆ? ಅವ್ರ ಕ್ಲೈಂಟ್ಸ್ಗೆ ಯಾರು ಹೇಳಿದಾರೆ? ಅವ್ರ ಕ್ಲೈಂಟ್ಸ್ಗಳು ಒಂದೇ ಒಂದು ಲೈವ್ ವೀಡಿಯೋ ಮಾಡಲಿ, ಜಗ್ಗಣ್ಣ ಅವ್ರ ಫೀಸೇ ತೊಗೊಂಡಿಲ್ಲ, ನನಗೆ ಈ ಥರ ನ್ಯಾಯ ಕೊಡಿಸಿದ್ದಾರೆ ಅಂತ ಅಲ್ವಾ? ಒಬ್ಬರು ಅಂತೆಲ್ಲ ನಾನು ಹೇಳ್ತಿರೋದು, ಅವ್ರ ಎಕ್ಸ್ಪೀರಿಯನ್ಸ್ಗೆ, ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ಗೆ ಒಬ್ಬರು ವಿಡಿಯೋ ಮಾಡಿಬಿಟ್ಟು ನೋಡೋಕೆ ಕೊಡಿಸಿದ್ದೀನಿ ಸುನಿಲ ಅನ್ನೋದಲ್ಲ. ಒಂದು ಸಾವಿರ ಜನನ ಕೊಡಿಸ್ಲಿ, ಸಾವಿರ ಜನದ ಕೈಲಿ ವಿಡಿಯೋ ಮಾಡಿಸ್ಲಿ. ನನ್ನ ಕ್ಲೈ ನನ್ನ ಕ್ಲೈಂಟ್ಸ್ ಹತ್ರ ನಾನು ಫೀಸೇ ತೊಗೊಂಡಿಲ್ಲ, ಆಯಿತು ಫಿಫ್ಟಿ ಪರ್ಸೆಂಟ್ ಅಷ್ಟೇ ತೊಗೊಂಡಿರೋದು, ನಾನು ಅವ್ರಿಗೆ ನ್ಯಾಯ ಕೊಡಿಸಿದ್ದೀನಿ ಅಂತ ಅವ್ರಿಗಿರೋ ಏಜ್ಗೆ ಅನುಭವಕ್ಕೆ ಒಂದು ಒಂದು ಸಾವಿರ ಜನದ ಹತ್ರ ಮಾಡಿಸ್ಲಿ ನೋಡೋಣ, ಆಗುತ್ತಾ? ಯಾಕೆ ನಂಬ್ತೀರ ಎಲ್ಲರನ್ನೂ? ನಂಬೇಡಿ. ಅವ್ರ ಬಗ್ಗೆ ನಾನು ಕೆಟ್ಟದಾಗೆಲ್ಲೂ ಮಾತಾಡಿಲ್ಲ, ಆದರೆ ತಿರುಕನ ಕಾಣಿಸೋದನ್ನ ಅವ್ರು ಕಾಣಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಿಜ ಆದರೆ ವಿಡಿಯೋ ಶೇರ್ ಮಾಡಿ.